ಮೇಘನಾ, ಓ ಅರ್ಚನಾ, ಬಾಮ್ಮ ಬಾ ಕೂತ್ಕೋ. ಆಂಟಿ, ಮೇಘನಾ ಇಲ್ವಾ? ಇಲ್ಲೇ ಅಂಗಡಿಗೆ ಹೋಗಿದ್ದಾಳೆ, ಬರ್ತಾಳೆ ಕೂತ್ಕೋ. ಹೌದಾ, ಒಳ್ಳೇದಾಯ್ತು. ಆಂಟಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಅರ್ಚನಾ, ಏನು ವಿಷಯ? ಆಂಟಿ, ಮೇಘನಾ ನಿನ್ನೆ ನನ್ನ ಹತ್ರ ಹೇಳಿದ್ಲು, ಅವಳಿಗೂ ನಂತರನೇ ಯಾರನ್ನಾದರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಂತೆ. ಅದಕ್ಕೆ ನೀವು ಹುಡ್ಕೋ ಸಂಬಂಧನ ಅವಳು ಒಪ್ಕೋತಾ ಇಲ್ಲ. ಓ ಹೌದಾ? ಹ್ಞೂ ಆಂಟಿ, ಅದಕ್ಕೆ ನಾನು ಕೇಳಿದೆ ನೀನು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ. ನನ್ನ ಹತ್ರ ಅವಳೆಲ್ಲ ಹೇಳಿದ್ಲು. ಅದಕ್ಕೆ ನಾನು ರವಿ ಹತ್ರ ಮಾತಾಡಿದ್ದೀನಿ. ಅವ್ರ ಆಫೀಸಲ್ಲಿ ಯಾರೋ ಒಬ್ರು ಸಂದೀಪ್ ಅಂತ ಇದ್ದಾರಂತೆ, ಅವರಿಗೂ ಕೂಡ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಂತೆ. ಅದಕ್ಕೆ ಮೇಘನಂಗೂ ಅವ್ರಿಗೂ ಒಳ್ಳೆ ಜೋಡಿ ಅಂತ ಹೇಳಿದ್ದಾರೆ, ವಿಚಾರಿಸಿ ಹೇಳ್ತೀನಿ ಅಂತಾನೂ ಹೇಳಿದ್ದಾರೆ. ಏನೋ ಈಗಿನ ಕಾಲದ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಆಂಟಿ, ನೀವು ಅವಳಿಗೆ ಬೈತೀರೇನೋ ಅಂತ ಅವಳಿಗೆ ಮಾತ್ರ ಈ ವಿಷಯ ಹೇಳ್ತಾ ಇಲ್ಲ. ಇದರಲ್ಲಿ ಭಯ ಅಂತದ್ದು ಏನಿದೆ ಅರ್ಚನಾ? ಅವಳು ಖುಷಿಯಾಗಿದ್ರೆ ನನಗೆ ಅಷ್ಟೇ ಸಾಕು. ನೀನು ಅವಳಿಗೆ ಒಳ್ಳೆ ಫ್ರೆಂಡ್. ನಿಮ್ಮ ಮನೇಲಿ ಎಲ್ಲರೂ ಅವಳನ್ನ ಎಷ್ಟು ಹಚ್ಕೊಂಡಿದ್ದೀರಾ. ಅವಳಿಗೂ ಒಂದು ಒಳ್ಳೆ ಫ್ಯಾಮಿಲಿ ಸಿಗಬೇಕು, ಒಂದು ಒಳ್ಳೆ ಹುಡುಗ ಸಿಗಬೇಕು, ಅದೇ ನನ್ನ ಆಸೆ. ಸರಿ ಆಂಟಿ, ನಾನು ಈಗಲೇ ಮೇಘನಾಗೆ ಫೋನ್ ಮಾಡಿ ನಮ್ಮ ಮಾಮೂಲಿ ಜಾಗಕ್ಕೆ ಬಂದ್ಬಿಡು ಅಂತ ಹೇಳ್ತೀನಿ. ನಾನು ಇಲ್ಲಿಗೆ ಬಂದಿರೋ ವಿಷಯ ಅವಳಿಗೆ ನೀವು ಹೇಳಲೇಬೇಡಿ, ಸರಿನಾ? ಸರಿ ಆಯಿತು. ಅರ್ಚನಾ ಮೇಘನಂಗೆ ಫೋನ್ ಮಾಡಿ ಅವಳಿಗೋಸ್ಕರ ಕಾಯ್ತಾ ಕೂತಿರ್ತಾಳೆ. ಅರ್ಚನಾ, ಏನೇ ಇಷ್ಟೊಂದು ಖುಷಿಯಾಗಿದೆಯಾ? ಮೇಘನಾ, ನೀನು ಇಷ್ಟಪಟ್ಟಂಗೆ ನಿನಗೊಂದು ಹುಡುಗ ಸಿಕ್ಕಿದ ನೋಡು. ಅಂದ್ರೆ ನಿನ್ನ ಮಾತು ನನಗೆ ಅರ್ಥ ಆಗ್ತಿಲ್ಲ. ಮೇಘನಾ, ನಿನ್ನೆ ನೀನು ಹೇಳಿದ್ಯಲ್ಲ ನಾನು ಯಾರನ್ನಾದ್ರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ, ಈ ವಿಷಯನ ನಾನು ರವಿಗೆ ಹೇಳಿದೆ. ಅವ್ರ ಆಫೀಸಲ್ಲಿ ಸಂದೀಪ್ ಅಂತ ಹುಡುಗ ಇದ್ದಾನಂತೆ, ಅವನು ಅಷ್ಟೇ ಯಾರನ್ನಾದ್ರೂ ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ಅಂತಿದ್ನಂತೆ. ಅದಕ್ಕೆ ನಿನ್ನ ಫ್ರೆಂಡ್ಗೂ ನನ್ನ ಫ್ರೆಂಡ್ಗೂ ಒಳ್ಳೆ ಜೋಡಿ ಅಂತ ಹೇಳಿ ಅವ್ರ ಹತ್ರ ಮಾತಾಡಿದ್ರಂತೆ. ಅವರಿಗೆ ನಿನ್ನ ಫೋಟೋ ನೋಡಿದ ತಕ್ಷಣ ತುಂಬ ಇಷ್ಟ ಆಯ್ತಂತೆ ಕಣೆ. ಆದರೆ ಒಂದೇ ಒಂದು ಸಣ್ಣ ಪ್ರಾಬ್ಲಮ್ಮು. ಪ್ರಾಬ್ಲಮ್ ಏನಿಲ್ಲ, ನೀನು ಹುಡುಗಂಗೆ ತಂಗಿ ಇರಬೇಕು ಅಂತ ಹೇಳಿದೆ, ಆದರೆ ಅವರಿಗೆ ಅಕ್ಕ ಇದ್ದಾರಂತೆ ಅಷ್ಟೆ. ಅಯ್ಯೋ, ನಮ್ಮ ಅಣ್ಣನ್ನೇ ಮದುವೆ ಮಾಡ್ಕೊಂಬಿಡು ಅಂತ ಹೇಳ್ತಾಳೆ ಅನ್ಕೊಂಡ್ರೆ ಇವಳೇನಪ್ಪ ಬೇರೆ ಕಡೆ ಸಂಬಂಧ ನೋಡ್ತಿದ್ದಾಳೆ ನನಗೆ. ಮೇಘನಾ, ಅಲ್ಲ ಅರ್ಚನಾ, ಇನ್ನೇನೆ ಅಲ್ಲ ಅರ್ಚನಾ, ನೀನು ಹುಡುಗಂಗೆ ತಂಗಿ ಇರಬೇಕು ಅಂತ ಹೇಳಿದ್ದೆ, ಇಲ್ಲಿ ಅಕ್ಕ ಇದ್ದಾಳೆ. ಅಕ್ಕ ಇದ್ರೇನು ತಂಗಿ ಇದ್ರೇನು, ಒಟ್ನಲ್ಲಿ ಅವ್ರ ಅಪ್ಪ ಅಮ್ಮಂಗೆ ಅವಳು ಹೆಣ್ಮಗಳಲ್ವಾ, ಬಿಡು. ಅರ್ಚನಾ, ಅದು ಹಾಗಲ್ಲ ಕಣೆ. ಹಾಗೂ ಇಲ್ಲ ಹೀಗೂ ಇಲ್ಲ. ರವಿ ಆ ಹುಡುಗನ ಫೋಟೋ ನನಗೆ ಕಳಿಸಿದ್ದಾರೆ, ಹುಡುಗ ತುಂಬ ಚೆನ್ನಾಗಿದ್ದಾನೆ. ನಾನು ನೋಡಲ್ಲಪ್ಪ, ನಾನು ಆ ಹುಡುಗನ ಫೋಟೋ ನೋಡಲ್ಲ. ಯಾಕೆ ಮೇಘನಾ, ಏನಾಯ್ತು? ಅಲ್ಲ ಕಣೆ, ಆ ಹುಡುಗ ಏನು ಎತ್ತ ಏನೂ ಗೊತ್ತಿಲ್ಲ, ಸಡನ್ ಆಗಿ ಈ ಥರ ಹೇಳಿದ್ರೆ ನಾನು ಏನು ಮಾಡಲಿ? ಓ ಅದಾ, ನಮ್ಮ ಅಣ್ಣ ರವಿ ವರ್ಕ್ ಮಾಡೋ ಆಫೀಸಲ್ಲೇ ಕಣೆ ಆ ಹುಡುಗನೂ ವರ್ಕ್ ಮಾಡೋದು. ಸೊ ಅವನ ಬಗ್ಗೆ ರವಿಗೆಲ್ಲ ಗೊತ್ತಿರುತ್ತೆ ಅಲ್ವಾ? ಸರಿ, ಆ ಹುಡುಗನ ಬಗ್ಗೆ ನಿಮ್ಮ ಅಣ್ಣ ಏನಂದ್ರು? ನಾನು ನಮ್ಮ ಅಣ್ಣಂಗೆ ಈ ವಿಷಯನೇ ಹೇಳಿಲ್ಲ. ಯಾಕೆ ಗೊತ್ತಾ? ನಮ್ಮ ಫ್ಯಾಮಿಲಿ ಅವ್ರಿಗೆಲ್ರಿಗೂ ನೀನು ಅಂದರೆ ತುಂಬ ಇಷ್ಟ, ಎಲ್ಲರೂ ನಿನ್ನ ತುಂಬ ಹಚ್ಕೊಂಡಿದ್ದಾರೆ, ಎಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತ ನಾನು ರವಿ ಮಾತಾಡ್ಕೊಂಡಿದ್ದೀವಿ, ನಮ್ಮ ಅಣ್ಣನ್ನು ಸೇರಿಸಿ. <laughs> ಅದಕ್ಕೆ ಈ ವಿಷಯನ ಅಣ್ಣಂಗೆ ಹೇಳಬೇಡಿ ಅಂತ ನಾನೇ ರವಿಗೆ ಹೇಳಿದೆ. ಅಂದರೆ ಈ ವಿಷಯ ನಿಮ್ಮ ಅಣ್ಣಂಗೆ ಗೊತ್ತಿಲ್ಲ? ಇಲ್ಲಪ್ಪ. ಅರ್ಚನಾ, ನಾನು ಇನ್ನೊಂದು ವಿಷಯ ನಿನ್ನ ಹತ್ರ ಹೇಳಕ್ ಮರ್ತೆ. ನಮ್ಮ ಅಮ್ಮನ ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಲ್ವಾ, ನಾಳೆ ನಾನು ಮದುವೆಯಾಗಿ ಹೊಟ್ಟೋದ್ರೆ. ಅದಕ್ಕೆ ಈ ಊರಲ್ಲೇ ಇರೋ ಮನೆಗೆ ನಾನು ಸೊಸೆಯಾಗಿ ಹೋಗಬೇಕು ಅಂತ ಆಸೆ ಪಡ್ತಿದ್ದೀನಿ. ಹಾಗಿರ್ಬೇಕಾದ್ರೆ ಅವ್ರು ಯಾರನ್ನೋ ಹೇಗೆ ಮದುವೆ ಮಾಡ್ಕೊಳ್ಳಿ? ಯಪ್ಪ, ನಿಮಿಷಕ್ಕೊಂದು ಹೇಳ್ತೀಯಲ್ಲೇ. ಸರಿ ಬಿಡು, ಸರಿ ಆಯಿತು. ನಾನು ಈ ವಿಷಯ ಹೇಳೋಣ ಅಂತ ಓಡ್ ಬಂದೆ, ರವಿಗೆ ಬೆಳಗಿಂದ ಫೋನೇ ಮಾಡಿಲ್ಲ. ಸರಿ, ನಾನಿನ್ನು ಹೊರಡ್ತೀನಿ, ಬಾಯ್. ಅರ್ಚನಾ, ನಾನು ಪ್ರೀತಿ ಮಾಡ್ತಿರೋದು ನಿಮ್ಮಣ್ಣನೇ ಕಣೆ. ಒಂದೇ ಒಂದ್ಸರಿ ನಮ್ಮ ಅಣ್ಣನೇ ಇದಾನಲ್ಲ ಅಂತ ಹೇಳ್ಬಿಡೆ, ಪಟ್ಟಂತ ಒಪ್ಕೊಂಡ್ಬಿಡ್ತೀನಿ. ಈಗಲೇ ಈ ವಿಷಯನ ಆಕಾಶಕ್ಕೆ ಫೋನ್ ಮಾಡಿ ಹೇಳಬೇಕು.
ಹಲೋ.
ಆಕಾಶ್, ತಿಂಡಿ ಆಯ್ತಾ?
ಇಲ್ಲ, ಮಾಡಬೇಕು. ಈಗ ತಾನೇ ಅರ್ಚನಾ ಫೋನ್ ಬಂತು ಅಂತ ರವಿ ಮಾತಾಡೋಕ್ಕೆ ಅಂತ ಹೋದ. ಅವ್ನು ಬಂದ್ಮೇಲೆ ಇಬ್ರು ಒಟ್ಟಿಗೆ ತಿಂಡಿಗೆ ಹೋಗ್ತೀವಿ.
ಆಕಾಶ್, ಇಲ್ಲೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಪ್ರಾಬ್ಲಮ್ಮ? ಏನ್ ಮೇಘನಾ?
ಆಕಾಶ್, ನೀವು ಹೇಳ್ದಾಗೆ ನಾನು ನಿನ್ನೆ ಅರ್ಚನಾಗೆ ನನಗೆ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಇಷ್ಟ ಇದೆ ಅಂತ ಹೇಳಿದೆ. ಅದಕ್ಕೆ ಒಳ್ಳೆ ಹುಡುಗ ಬೇಕು ಅಂತಾನೂ ಹೇಳಿದೆ. ಅವಳು ಹುಡುಗ ಹೇಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀಯಾ ಅಂತ ಕೇಳಿದ್ಲು. ಒಳ್ಳೆ ಮನಸ್ಸಿರಬೇಕು, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು, ಜೊತೆಗೆ ಹುಡುಗಂಗೆ ಒಬ್ಬಳೇ ಒಬ್ಳು ತಂಗಿ ಇರಬೇಕು ಅಂತಾನೂ ಹೇಳಿದೆ. ಅದನ್ನು ಇವಳು ರವಿಗೆ ಹೇಳಿದಾಳೆ. ರವಿ, ನಿಮ್ಮ ಆಫೀಸಲ್ಲಿ ಯಾರೋ ಸಂದೀಪ್ ಅಂತ ಇದ್ದಾರಂತಲ್ಲ, ಅವ್ರಿಗೆ ನನ್ನ ಫೋಟೋ ತೋರಿಸಿದ್ರಂತೆ. ಆದರೆ ಸಂದೀಪ್ ಅವ್ರಿಗೆ ಅಕ್ಕ ಇರೋದು, ತಂಗಿ ಇಲ್ಲ. ಅವರು ಇಷ್ಟಪಟ್ಟ ಯಾರು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ, ನೀನು ಹಾಗೆ ಅಂದ್ಕೊಂಡಿದ್ಯಾ, ಇಬ್ರಿಗೂ ಜೋಡಿ ಸರಿ ಹೋಗುತ್ತೆ ಅಂತ ಇವಾಗ ಬಂದು ಹೇಳಿದ್ಲು.
ಅಯ್ಯೋ ಹೌದಾ? ನಿನ್ನೆ ಆಫೀಸಲ್ಲಿ ರವಿ ಸಂದೀಪ್ ಹತ್ರ ಮಾತಾಡ್ತಿದ್ದ. ನಾನು ಏನು ಅಂತ ಕೇಳಿದೆ, ಅದೇನೋ ಸಿಸ್ಟಮ್ ಓಪನ್ ಆಗ್ತಿಲ್ಲ ಅದಕ್ಕೆ ಅಂತ ಹೇಳ್ದ. ಅದ್ ಸರಿ, ರವಿ ಯಾಕೆ ನನಗೆ ಹೇಳಿಲ್ಲ ಈ ವಿಷಯನ?
ಅರ್ಚನಾನೇ ಹೇಳಿದ್ಲಂತೆ, ಈ ವಿಷಯನ ಅಣ್ಣಂಗೆ ಹೇಳಬೇಡಿ, ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಮೇಘನನ್ನು ತುಂಬ ಹಚ್ಕೊಂಡಿದ್ದಾರೆ, ನಾವಿಬ್ಬರು ಸೇರಿ ಅವಳಿಗೆ ಹುಡುಗನ ಹುಡ್ಕೋಣ, ಎಲ್ರಿಗೂ ಸರ್ಪ್ರೈಸ್ ಆಗಿರುತ್ತೆ, ಎಲ್ಲರೂ ಖುಷಿ ಪಡ್ತಾರೆ ಅಂತ. ಅದಕ್ಕೆ ರವಿ ಅರ್ಚನಾ ಒಬ್ರಿಗೊಬ್ರು ಮಾತಾಡ್ಕೊಂಡಿರೋದ್ರಿಂದ ರವಿನೂ ನಿಮ್ಗೆ ಈ ವಿಷಯ ಹೇಳಿಲ್ಲ.
ಅಲ್ಲ ಮೇಘನಾ, ನೀನ್ ಸರಿಯಾಗಿ ಹೇಳ್ಬೇಕು ತಾನೆ. ನೋಡು ಇವಾಗ ಎಂತ ಅವಾಂತರ ಆಯ್ತು.
ಇನ್ನು ಹೇಗೆ ಹೇಳೋದು ಆಕಾಶ್, ಅವಳು ಅರ್ಥನೇ ಮಾಡ್ಕೋತಿಲ್ಲ ಗೊತ್ತಾ? ಈಗಲೂ ಹೇಳ್ದೆ, ನಾನು ಮದುವೆ ಆಗಿ ಹೊಟ್ಟೋದ್ರೆ ನಾಳೆ ನಮ್ಮಮ್ಮನ ನೋಡ್ಕೊಳ್ಳೋರು ಯಾರೂ ಇಲ್ಲ, ಅದಕ್ಕೆ ಈ ಊರಿಗೆ ನಾನು ಸೊಸೆ ಆಗಬೇಕು ಅಂತ ಇಷ್ಟಪಡ್ತಿದ್ದೀನಿ ಅಂತ. ಇದ್ರ ಮೇಲೆ ಇನ್ನು ಯಾವ ರೀತಿ ಹೇಳಿ ನನಗಂತೂ ಅರ್ಥ ಆಗ್ತಿಲ್ಲ.
ಹ್ಮ್, ಅದು ಸರಿನೇ ಬಿಡು. ನೋಡೋಣ ಇನ್ಯಾವ ಪ್ರಪೋಸಲ್ ತಗೊಂಡ್ ಬರ್ತಾಳೆ ಅಂತ.
ಈಗ ಏನು ಮಾಡೋದು ಆಕಾಶ್?
ಆ, ಮೇಘನಾ, ರವಿ ಬಂದ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ, ಸರಿನಾ?
ಹಾಂ, ಸರಿ ಸರಿ.
ಇವಳಿಗೆ ಇನ್ನು ಹೇಗಪ್ಪ ಅರ್ಥ ಮಾಡಿಸೋದು? ಅರ್ಚನಾ, ಇದೇನಮ್ಮ ಬೆಳ್ ಬೆಳಗ್ಗೆನೆ ಎಲ್ಲಿ ಹೋಗಿದ್ದೆ? ನಾನಾ ಮೇಘನಾ ಮನೆಗೆ ಹೋಗಿದ್ದೆ. ಹ್ಮ್, ಅವಳನ್ನ ನೋಡ್ದೆ ಮಾತಾಡಿಸ್ದೆ, ನಿನಗೆ ಬೆಳಕರಿಯೋದೇ ಇಲ್ವಲ್ಲ? <laughs> ಅದು ಹಾಗಲ್ಲಮ್ಮ, ಮೊನ್ನೆ ನಾನು ರವಿ ಮೇಘನ ಮನೆಗೆ ಹೋಗಿದ್ವಿ ನೋಡು, ಆಗ ಅವರಮ್ಮ ಹೇಳ್ತಾ ಇದ್ರು, ನಿನ್ನ ಫ್ರೆಂಡ್ಗೂ ಸ್ವಲ್ಪ ಬುದ್ಧಿ ಹೇಳು ಮದುವೆ ಮಾಡ್ಕೊ ಅಂತ. ಶುಕ್ರವಾರ ಅವಳು ನೋಡಕ್ಕೆ ಹುಡುಗನ ಮನೆಯವ್ರು ಬರ್ತಿದ್ದಾರೆ, ಇವಳು ನೋಡಿದ್ರೆ ಬೇಡ ಅಂತಿದ್ದಾಳೆ ಅಂತ. ಹೌದಾ, ಯಾಕಂತೆ? ಮೇಘನಿಗೂ ನಂತರನೇ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅನ್ನೋ ಇಷ್ಟ ಇದೆಯಂತೆ, ಅದಕ್ಕೆ ಅವಳು ಅವರಮ್ಮ ನೋಡೋ ಸಂಬಂಧಗಳನ್ನೆಲ್ಲ ಬೇಡ ಅಂತ ಹೇಳ್ತಾ ಇದ್ದಾಳೆ. ಅಲ್ಲಮ್ಮ, ಆ ಹುಡುಗನ್ನೇ ಪ್ರೀತಿಸಿ ಆಮೇಲೆ ಮದುವೆ ಮಾಡ್ಕೊಂಡ್ರಾಯ್ತು, ಅದ್ರಲ್ಲೇನಿದೆ? ಅಯ್ಯೋ ಅದು ಹಾಗಲ್ಲಮ್ಮ, ಪೂರ್ತಿ ವಿಷಯ ಕೇಳು. ಅವಳು ಹೇಳಿದ್ಲು ನನಗೆ ಹುಡುಗಂಗೆ ತಂಗಿ ಇರಬೇಕು, ಆಗ ತನ್ನ ಮಗಳನ್ನ ಹೇಗೆ ನೋಡ್ಕೋತಾರೋ ಮನೆಗೆ ಬರೋ ಸೊಸೆನೂ ಅದೇ ಥರ ನೋಡ್ಕೋತಾರೆ ಅದಕ್ಕೆ ಅಂತ. ಸರಿ, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು, ಆಮೇಲೆ ಹುಡುಗನ ಮನಸ್ಸು ತುಂಬ ಒಳ್ಳೇದಿರಬೇಕು, ಇನ್ನೂ ಏನೇನೋ ಹೇಳಿದ್ಲು. ಸರಿ ಅಂತ ನಾನು ರವಿಗೆ ಫೋನ್ ಮಾಡಿದೆ. ಅವ್ರ ಆಫೀಸಲ್ಲಿ ಒಬ್ರು ಸಂದೀಪ್ ಅಂತ ಇದ್ದಾರಂತೆ, ಅವರು ಕೂಡ ಲವ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದಾರಂತೆ, ಇಬ್ರಿಗೂ ಜೋಡಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ರವಿ ಮೇಘನ ಫೋಟೋನ ಸಂದೀಪಕ್ಕೆ ತೋರಿಸಿದ್ರಂತೆ. ಸಂದೀಪ್ ಮೇಘನ ನೋಡಿ ಒಪ್ಕೊಂಡಿದ್ದಾರೆ. ಇವಳು ನೋಡಿದ್ರೆ ನನ್ನ ಹುಡುಗಂಗೆ ತಂಗಿ ಬೇಕು ಅಂತ ಹೇಳಿದ್ದು ಅಕ್ಕ ಅಲ್ಲ ಅಂದ್ಲು. ಅಕ್ಕನೋ ತಂಗಿನೋ ಮದುವೆ ಮಾಡ್ಕೊಳಕ್ ಏನಮ್ಮ ಇವಳಿಗೆ? ಹ್ಮ್, ನೀನ್ ಹೇಳೋದು ಸರಿನೇ. ಈಗ ಹೇಳ್ತಾ ಇದ್ದಾಳೆ, ನಾಳೆ ನಾನು ಮದ್ವೆಗೆ ಹೊಟ್ಟೋದ್ರೆ ನಮ್ಮಮ್ಮನ್ ನೋಡ್ಕೊಳ್ಳೋರು ಯಾರು, ಅದಕ್ಕೆ ಇದೇ ಊರಿಗೆ ನನ್ನ ಸೊಸೆ ಆಗ್ಬೇಕು ಅಂತ. ಓಹೋ, ಹಾಗಂದ್ಲಾ? ಹ್ಮ್ ಸರಿ, ಈ ವಿಷಯನ ನೀನ್ ರವಿಗೆ ಹೇಳಿದ್ಯಾ? ಇನ್ನೂ ಇಲ್ಲಮ್ಮ, ನಾನು ಫೋನ್ ಮಾಡಿದ್ದೆ, ಈಗ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ, ನಾನು ಆಕಾಶ್ ತಿಂಡಿ ತಿನ್ಕೊಂಡು ಆಫೀಸಿಗೆ ಹೋಗ್ಬೇಕು, ಆಮೇಲೆ ಮಾಡು ಅಂತ ಅಂದರು. ಒಟ್ನಲ್ಲಿ ಸಂದೀಪನ್ನ ಅವಳು ಒಪ್ಕೊಳ್ಳಿಲ್ಲ ಅಂತ ಹೇಳ್ದೆ. ಅರ್ಚನಾ, ಶಕುಂತ್ಲಮ್ಮನ ಮಗ? ಅಯ್ಯೋ, ಅವ್ರಿಗೆಲ್ಲಮ್ಮ ಮಗಳಿದ್ದಾಳೆ, ಮೂರು ಜನನು ಗಂಡು ಮಕ್ಕಳೇ ಅಲ್ವಾ? ಓ, ಹುಡ್ಗಂಗೆ ತಂಗಿ ಇರಬೇಕು ಅಂತ ಹೇಳ್ದೆ ಅಲ್ಲ? ಹ್ಮ್ ಅಲ್ಲ, ನಮ್ಮ ಆಕಾಶ್ನೇ ಮೇಘನಂಗೆ ತಂದ್ಕೊಂಡ್ರೆ ಹೇಗಿರುತ್ತೆ? ಅವಳ ಪ್ರಕಾರ ಹುಡ್ಗಂಗೆ ತಂಗಿ ಇರಬೇಕು. ಹಾಂ, ಅರ್ಚನಾ ಇದ್ದಾಳೆ. ನಮ್ಮ ಫ್ಯಾಮಿಲಿ ಎಲ್ರಿಗೂ ಮೇಘನ ಗೊತ್ತು, ಇದೇ ಸರಿ. ಅರ್ಚನಾ, ಅಮ್ಮ ರವಿ ಫೋನ್ ಮಾಡ್ತಿದ್ದಾರೆ, ನಾನು ಮಾತಾಡಬೇಕು. ನೀನು ಏನೇ ಹೇಳೋದಿದ್ರು ಆಮೇಲೆ ಹೇಳು. Hello
Hello Archana, Sandeep cancel ಅಂತ ಅಂದೆ, ಆದ್ರೆ ರೀಸನ್ನೇ ಹೇಳಿಲ್ಲ. ಅವ್ನು ಯಾಕೆ ಅಂತ ಕೇಳಿದ್ರೆ ನಾನೇನಾದ್ರೂ ಹೇಳ್ಬೇಕಲ್ವಾ?
ಅದಾ, ಮೇಘನ ಹೇಳಿದ್ಲು, ನಾನು ಮದುವೆಗೆ ಹೊಟ್ಟೋದ್ಮೇಲೆ ನಮ್ಮ ತಾಯಿನ ಯಾರು ನೋಡ್ಕೋತಾರೆ, ಅದಕ್ಕೆ ನಾನು ಇದೇ ಊರಿಗೆ ಸೊಸೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಅದಕ್ಕೆ ಸಂದೀಪ್ ಬೇಡ ಅಂದಿದ್ದು.
ಓ, ಹಾಗಾದ್ರೆ ನೀನು ನಿಮ್ಮೂರಲ್ಲೇ ಹುಡುಗನ್ ಹುಡ್ಕಕ್ ಶುರು ಮಾಡಬೇಕು.
ಹ್ಞೂ, ಅದನ್ನೇ ಯೋಚನೆ ಮಾಡ್ತಾ ಇದ್ವಿ ನಾನು ಅಮ್ಮ. ಅಮ್ಮ ಏನೋ ಹೇಳಕ್ ಬಂದರು, ಅಷ್ಟರಲ್ಲಿ ನಿಮ್ಮ ಫೋನ್ ಬಂತು, ನಾನು ರೂಮಿಗೆ ಬಂದೆ.
ಅರ್ಚನಾ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲದ್ರಂತೆ, ಹಾಗಾಯ್ತು ನೋಡು.
ನೀವು ಏನು ಹೇಳ್ತಿದ್ದೀರಾ ರವಿ, ನನಗೆ ಅರ್ಥ ಆಗ್ತಿಲ್ಲ.
ಏನ್ ಗೊತ್ತಾ, ಮೇಘನನ್ನ ಆಕಾಶ್ಗೆ ಯಾಕೆ ಕೊಡಬಾರ್ದು?
ಒಂದೇ ಊರಿಗೆ ಸೊಸೆರಾಗ್ತಾಳೆ. ಅವಳು ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಕಾಶ್ ತುಂಬಾ ಒಳ್ಳೆ ಹುಡುಗ, ಯಾವ ಬ್ಯಾಡ್ ಹ್ಯಾಬಿಟ್ಸು ಇಲ್ಲ, ಜೊತೆಗೆ ಒಬ್ಬ ತಂಗಿನೂ ಇದ್ದಾಳೆ. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಅವರಿಗೆಲ್ಲ ಮೇಘನ ತುಂಬಾ ಇಷ್ಟ.
ಹೌದಲ್ವಾ? ಅಯ್ಯೋ, ಇದು ನನಗೆ ಹೊಳೆದೇ ಇರಲಿಲ್ಲ. ಆದ್ರೆ ಅಣ್ಣ ಸದ್ಯಕ್ಕೆ ನಂಗೆ ಹುಡುಗಿ ಹುಡುಕ್ಬೇಡಿ ಅಂತ ಹೇಳಿದನಲ್ಲ.
ಒಂದು ಕೆಲಸ ಮಾಡ್ತೀನಿ, ನಾನು ಆಕಾಶ್ ಹತ್ರ ಆ, ಮೇಘನ ಹೆಂಗೆ ಏನು, ಅವ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿ ತಿಳ್ಕೊತೀನಿ. ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ.
ಸರಿ ಆಯ್ತು.
ಓಕೆ ಅರ್ಚನಾ, ಬಾಯ್. ಆಫೀಸಿಗೆ ಲೇಟ್ ಆಯಿತು, ನಾನು ಹೊರಡಬೇಕು.
ಸರಿ ಆಯ್ತು, ಬಾಯ್. ಅಲ್ಲ, ನನಗಿದು ಹೊಳೆದೇ ಇರ್ಲಿಲ್ವಲ್ಲ. ಹೌದಲ್ವಾ, ರವಿ ಹೇಳೋದು ಸರಿ. ಮೇಘನಾ ನನ್ನ ಕ್ಲೋಸ್ ಫ್ರೆಂಡ್, ಅವಳು ನಂಗೆ ಅತ್ತಿಗೆಯಾಗಿ ಬರ್ತಾಳೆ ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಏನಿದೆ? ಈಗಲೇ ಹೋಗಿ ಅಮ್ಮಂಗೆ ವಿಷಯ ಹೇಳ್ತೀನಿ, ನೋಡೋಣ ಅವ್ರೇನು ಹೇಳ್ತಾರೆ ಅಂತ. ಅಮ್ಮ, ಏನಮ್ಮ ನೀನು ಹೀಗೆ ಹೋಗಿ ಫೋನಲ್ಲಿ ಮಾತಾಡಿ ಬರೋ ಅಷ್ಟೊತ್ತಿಗೆ ಆಗಲೇ ಒಳಗಡೆ ಹೋಗಿದ್ಯಾ? ಇನ್ನೇನಮ್ಮ, ನೀನು ಎಲ್ಲಿ ಬೇಗ ಫೋನ್ ಇಡ್ತೀಯ ಹೇಳು, ಗಂಟೆಗಟ್ಟಲೆ ಕೊರಿತಿರ್ತೀಯ. ಇಷ್ಟು ದಿನ ಮೇಘನ ತಲೆ ತಿಂದೆ, ಈಗ ರವಿ. ನನಗೇನು ಬೇರೆ ಕೆಲಸ ಇಲ್ಲ ಅಂತ ಮಾಡಿದ್ಯಾ? ಅಡುಗೆ ಮನೇಲಿ ಬೇಕಾದಷ್ಟು ಕೆಲಸ ಇದೆ. ಅಮ್ಮ, ನಿನಗೊಂದು ವಿಚಾರ ಹೇಳ್ತೀನಿ, ಆದರೆ ನೀನು ಅದನ್ನು ಹೇಗೆ ತಗೊಳ್ತೀಯಾ ಅಂತ ನನಗೆ ಗೊತ್ತಿಲ್ಲ. ಈಗ ರವಿ ಫೋನ್ ಮಾಡಿದ್ರಲ್ಲ, ಆಗ ನಾನು ಮೇಘನ ಇದೇ ಊರಿಗೆ ಸೊಸೆ ಹಾಕಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಂತ ಹೇಳಿದೆ. ಅದಕ್ಕೆ ರವಿ ಏನು ಹೇಳಿದ್ರು ಗೊತ್ತಾ? ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲದ್ರಂತೆ, ಹಾಗಾಯ್ತು ಅಂತ ಹೇಳಿದ್ರು. <laughs> ನನಗೆ ಗೊತ್ತಾಯ್ತು ಅವ್ರು ಯಾಕೆ ಹಾಗೆ ಹೇಳಿದ್ರು ಅಂತ. ಹೌದಾ, ಹೇಳಿ ನೋಡೋಣ. ನಮ್ಮ ಆಕಾಶ್ಗೆ ಮೇಘನ ಅಂತ ಅನ್ಕೊಳ್ಳೋದು ಅಂತ ತಾನೇ? ಹೌದು ಅಮ್ಮ, ನಿನಗೆ ಹೇಗೆ ಗೊತ್ತಾಯ್ತು? ನಾನು ಅದೇ ಯೋಚನೆ ಮಾಡಿ ನಿನ್ನ ಹತ್ರ ಇನ್ನೇನು ವಿಚಾರ ಮಾತಾಡಬೇಕು ಅನ್ನೋ ಅಷ್ಟರಲ್ಲಿ ರವಿ ಫೋನ್ ಬಂತು. ನೀನೇನೋ ಹೇಳತಿದ್ರು ಆಮೇಲೆ ಹೇಳು ಅಂತ ಸೀದಾ ರೂಮಿಗೆ ಹೋದ್ಯಲ್ಲ, ಅದಕ್ಕೆ ಸುಮ್ಮನಾದೆ. ಅಂದ್ರೆ ಮೇಘನ ನಿನ್ ಸೊಸೆಯಾಗಿ ಬರೋದು ನಿನ್ಗಿಷ್ಟ ಇದೆ ಅಂತ ಆಯ್ತು. ಮೇಘನ ಯಾರಿಗಿಷ್ಟ ಆಗಲ್ಲ ಹೇಳು? ತುಂಬಾ ಒಳ್ಳೆ ಹುಡುಗಿ, ಅವ್ರ ಅಮ್ಮನೂ ಅಷ್ಟೇ ತುಂಬಾ ಒಳ್ಳೆಯವರು. ಅದು ಅಲ್ಲದೆ ನಮ್ಮ ಫ್ಯಾಮಿಲಿಯವರೆಲ್ಲ ಅವಳನ್ನು ಹಾಡು ಹೊಗಳ್ತಾರೆ. <laughs> ಅಂಥವಳು ನಮ್ಮನೆ ಸೊಸೆ ಅಂದ್ರೆ ನನಗೆ ಖುಷಿ ಇರಲ್ಲೇನೆ? ಅಮ್ಮ, ಅಣ್ಣ ಸದ್ಯಕ್ಕೆ ಹುಡುಗಿನ ಹುಡುಕ್ಬೇಡಿ ಅಂತ ಹೇಳಿದಾನಲ್ಲ, ಏನು ಮಾಡೋದು? ನೋಡು, ಮೊದಲು ಈ ವಿಷಯನ ಆಕಾಶ್ಗೆ ತಿಳಿಸೋದು ಬೇಡ. ನಾನು ಹೋಗಿ ಮೇಘನ ಅವರಮ್ಮನ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಅವ್ರ ಅಭಿಪ್ರಾಯ ಏನಿದೆ ಅಂತ ನೋಡೋಣ. ಮಿಕ್ಕಿದ ವಿಚಾರ ಆಮೇಲೆ. ಹ್ಞೂ, ಅದು ಸರಿನೇ. ನೋಡು, ಅಷ್ಟರಲ್ಲಿ ಮೇಘನಾಗ್ ಫೋನ್ ಮಾಡಿ ಬಡ ಬಡ ಅನ್ಬಿಡ್ಬೇಡ, ಸ್ವಲ್ಪ ಸುಮ್ಮನೆ ಇರು. ಇದೆಲ್ಲ ಸೂಕ್ಷ್ಮವಾದ ವಿಚಾರ, ಇದನ್ನೆಲ್ಲ ಆತರ ಪಟ್ಟು ಮಾಡೋಕ್ಕಾಗಲ್ಲ. ಸರಿ ಅಮ್ಮ, ಆಯಿತು. ನಾನು ಮೇಘನ ಹತ್ರ ಏನೂ ಹೇಳಲ್ಲ, ಸರಿನಾ? ಹ್ಞೂ ಸರಿ ಅಮ್ಮ. ರವಿನೂ ಹೇಳಿದ್ದಾರೆ, ಆಕಾಶ್ನ ಕೇಳ್ತೀನಿ ಮೇಘನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ. ಅವ್ನು ಏನು ಹೇಳ್ತಾನೆ ನೋಡೋಣ ಅಂತ. ಅವರು ನನಗೆ ಫೋನ್ ಮಾಡಿ ಆಮೇಲೆ ಹೇಳ್ತಾರೆ. ನೀನು ಆದಷ್ಟು ಬೇಗ ಅವ್ರ ಮನೆಗೆ ಹೋಗಿ ಬಂದು ಅವ್ರ ತಾಯಿ ಹಾಗೆ ಮೇಘನ ಏನು ಹೇಳಿದ್ಲು ಅಂತ ನನಗೆ ಹೇಳು, ನಾನು ಅದನ್ನು ರವಿಗೆ ಹೇಳ್ತೀನಿ. ಆಮೇಲೆ ಅಣ್ಣನ ಹತ್ರ ಮಾತಾಡಿದ್ರೆ ಆಯಿತು. ಹ್ಞೂ ಸರಿ. ದೇವ್ರೆ, ಅಣ್ಣ ಮೇಘನನ್ನ, ಮೇಘನ ಅಣ್ಣನ ಒಪ್ಕೊಳ್ಳೋ ಹಾಗೆ ಮಾಡಪ್ಪ.
ಆಯ್ತಪ್ಪ, ಫೋನಲ್ಲಿ ಮಾತಾಡಿ ಬಾ, ಈಗಲಾದರೂ ಕೆಲಸ ಶುರು ಮಾಡೋಣ. ಆ, ಆಕಾಶ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಆಫೀಸ್ ವಿಷಯ ಅಲ್ಲ. ಏನು ಬೇಗ ಹೇಳು, ಬಾಸ್ ಬರೋ ಟೈಮ್ ಆಯಿತು. ಮೇಘನಾ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂದರೆ? ಅಲ್ಲ, ಅವ್ರ ಬಗ್ಗೆ ನಿಂಗೆ ಏನು ಅನ್ಸುತ್ತೆ ಅಂತ ಹೇಳು ಅಂದೆ. ಅವಳ ಬಗ್ಗೆ ಏನು? ಅವಳ? ಅಲ್ಲಲ್ಲ, ಅವ್ರ ಬಗ್ಗೆ ಮಾತಾಡಕ್ಕೆ ಏನಿದೆ ರವಿ? ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಹುಡುಗಿ. ಅದು ಅಲ್ಲದೆ ನಮ್ಮ ಅರ್ಚನಾ ಕ್ಲೋಸ್ ಫ್ರೆಂಡ್, ನಮ್ಮ ಮನೆಯವರಿಗೆಲ್ಲ ಇಷ್ಟ. <laughs> ಇನ್ನೇನು ಅಂದರೆ ಮೇಘನ ಅವ್ರ ಕಂಡ್ರೆ ನಿನಗೂ ಇಷ್ಟ ಅಂತ ಆಯಿತು. ಅವ್ರನ್ನ ಇಷ್ಟಪಡದೇ ಇರೋರು ಯಾರಿದ್ದಾರೆ ಹೇಳು? ಅಂಥ ಗುಣ ಇದೆ ಅವ್ರ ಹತ್ರ. ಆ, ಹಾಗಾದ್ರೆ ಆ, ಮೇಘನ ಅವರು ನಿನ್ನ ಮದುವೆ ಆಗ್ತೀನಿ ಅಂದರೆ ನೀನು ಅವ್ರನ್ನ ಮದುವೆ ಆಗಕ್ಕೆ ರೆಡಿ ಇದೆಯಾ? ಏನು, ಮೇಘನ ಅವರು ನನ್ನ ಮದುವೆ ಆಗ್ತೀನಿ ಅಂದ್ರ? ಅಂದರೆ ಅವ್ರಿಗೆ ನಾನು ಇಷ್ಟನಾ? ಅಯ್ಯೋ, ಎಂತ ಸಂತೋಷ ಸುದ್ದಿ ಹೇಳ್ದೆ ರವಿ. ಹಲೋ ಹಲೋ ಆಕಾಶ್, ನಾನು ಹೇಳಿದ್ದು ಅಕಸ್ಮಾತ್ ಆಗ್ತೀನಿ ಅಂದರೆ ನೀನು ರೆಡಿ ಇದೆಯಾ ಅಂತ. ನೀನು ನೋಡಿದ್ರೆ ಮದುವೆನೇ ಆಗೋಯ್ತು ಅನ್ನೋ ರೇಂಜಿಗೆ ಖುಷಿ ಪಡ್ತಿದ್ಯಲ್ಲ. ಮನೆಯವರೆಲ್ಲ ಒಪ್ಕೋಬೇಡ್ವೇನೋ? ಬಾಕಿ ವಿಚಾರ ನಿನಗೆ ಬೇಡ. ನಿನಗೆ ಮೇಘನ ಅವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇದೆಯಾ ಇಲ್ವಾ ಅಷ್ಟು ಹೇಳು. ಇಷ್ಟ ಇದೆ, ಆದರೆ ದಿಢೀರಂತ ಈ ವಿಷಯ ಹೇಗೆ ಬಂತು? ಆ, ಆಕಾಶ್, ಅ- ಅದು ಮೇಘನ ಅವರು ಅರ್ಚನಾ ಹತ್ರ ನಾನು ಯಾರನ್ನಾದ್ರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಹೇಳಿದ್ರಂತೆ. ಸಂದೀಪಂಗೂ ಇಷ್ಟ ಇತ್ತಲ್ಲ ಅದೇ ಥರ. ಅದಕ್ಕೆ ನಾನು ಸಂದೀಪನ್ ಫೋಟೋ ಕಳಿಸಿದ್ದೆ. ಅವ್ರಿಗೆ ಹುಡುಗಂಗೆ ತಂಗಿನೇ ಇರಬೇಕಂತೆ. ಅದು ಅಲ್ಲದೆ ಅವ್ರ ಮದ್ವೆಗೆ ಹೋದ್ಮೇಲೆ ಅವ್ರ ಅಮ್ಮನ ಯಾರು ನೋಡ್ಕೋತಾರೆ ಅಲ್ವಾ? ಅದಕ್ಕೆ ಅದೇ ಊರಿಗೆ ಸೊಸೆ ಆಗಬೇಕು ಅಂದ್ರಂತೆ. ಇನ್ನು ಯಾರಿರ್ಬೋದು ಅಂತ ನಿಮ್ಮಮ್ಮನೂ ಅರ್ಚನನು ಯೋಚನೆ ಮಾಡ್ತಿದ್ರಂತೆ. ಅಷ್ಟರಲ್ಲಿ ನಾನಂದೆ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲಿತಿದ್ದೀರಲ್ಲ ಅಂತ. ಈ ವಿಚಾರ ಅಮ್ಮನ ಹತ್ರನೂ ಮಾತಾಡ್ತೀನಿ ಅಂತ ಅರ್ಚನಾ ಹೇಳಿದ್ಲು. ಆದರೆ ಈಗಲೇ ಸದ್ಯಕ್ಕೆ ಹುಡುಗಿನ ಹುಡುಕ್ಬೇಡಿ ಅಂತ ನೀನು ಹೇಳ್ಬಿಟ್ಟಿದ್ಯಾ. ಅದು ಅಲ್ಲದೆ ಮೇಘನ ಅವರು ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಈಗ ನಿನ್ನನ್ನು ತೋರಿಸಿದ್ರು ಅದು ಅರೇಂಜ್ ಮ್ಯಾರೇಜೇ ಆಗುತ್ತಲ್ವಾ? ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅವ್ರ ಹತ್ರ ಮಾತಾಡೋಕೆ ಮುಂಚೆ ನಿನ್ನ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ನಾನು ನಿನ್ನನ್ನು ಕೇಳಿದೆ ಅಷ್ಟೆ.
ಆಕಾಶ್ಗೆ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ಬೇಜಾರಾಗುತ್ತೆ. ಆಗ ಅವನು ಯೋಚನೆ ಮಾಡ್ತಾನೆ.
ಅಯ್ಯಯ್ಯೋ, ಏನಪ್ಪ ಮಾಡೋದೀಗ? ಕಡೆಗೆ ಮೇಘನ ಅವರು ಪ್ರೀತಿಸಿ ಮದುವೆ ಮಾಡ್ಕೋಬೇಕಂತೆ, ಅಮ್, ನೀನು ನಾವು ತೋರಿಸಿದ ಹುಡುಗನೇ ಆಗ್ತೀಯ ಅಂತ ಇವರೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ರೆ? ಬೇಡ ಬೇಡ, ಇರೋ ವಿಷಯನ ರವಿ ಹತ್ರ ಹೇಳ್ಬಿಡೋಣ. ರವಿ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಏನು ಅದು? ಅ, ಅದೇನಂದರೆ, ಆ್ಯಕ್ಚುಲಿ ಮೇಘ ನನಗೆ ಈ ರೀತಿ ಎಲ್ಲ ಕಂಡೀಷನ್ಸ್ ಹಾಕು ಅಂತ ಹೇಳಿದ್ದೆ ನಾನು. ನೀನಾ? ಯಾಕೆ? ಏನು ಗೊತ್ತಾ, ನ್- ನಾನು ಮೇಘನ ಒಬ್ರಿಗೊಬ್ರು ತುಂಬ ಪ್ರೀತಿಸ್ತಿದೀವಿ ರವಿ. ಈ ವಿಷಯನ ಯಾರ ಹತ್ರನೂ ಹೇಳೋಕ್ಕಾಗದೆ ಇಷ್ಟು ದಿನ ಒದ್ದಾಡಿದ್ವಿ. ಹೌದಾ? ಅಲ್ಲ ಕಣೋ ಆಕಾಶ್, ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತಲ್ಲೋ? ಈಗ ಹೇಳ್ದೆ ಅಲ್ವಾ? ಸರಿ ಇರು, ಈಗಲೇ ಅರ್ಚನೆಗೆ ಫೋನ್ ಮಾಡ್ತೀನಿ.
ಮೇಘನ, ನಿಮ್ಮಣ್ಣ ಸಾಮಾನ್ಯದವನಲ್ಲ. ಎಂತ ಶಾಕ್ ಕೊಟ್ಟ ಗೊತ್ತಾ? ಹಾ ಹೇಳ್ತೀನಿ. ಏನಂದ್ರೆ ಆಕಾಶ್ ಮತ್ತೆ ಮೇಘನ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದ್ದಾರೆ ನೋಡು. ಇಷ್ಟೆಲ್ಲ ಕಂಡೀಷನ್ಸ್ ಹಾಕು ಅಂತ ಹೇಳ್ಕೊಟ್ಟಿದ್ದೆ ಆಕಾಶ್ ಅಂತೆ, ಈಗ ಬಾಯ್ ಬಿಡ್ತಿದ್ದಾನೆ. <laughs> ಸರಿ ರವಿ, ಅಚ್ಚು ಏನಂದ್ಲು? ಏನಂತಾಳೆ? ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಇಟ್ಲು. ಅಂದ್ರೆ ಅ, ನಾನು ಮೇಘನ ಪ್ರೀತಿಸ್ತಿರೋದು ಅವಳಿಗೆ ಇಷ್ಟ ಆಗ್ಲಿಲ್ವಾ? ಛೇ ಛೇ, ಆ ಥರ ಇಲ್ಲ. ಅವಳಿಗೆ ಮೇಘನ ಅತ್ತಿಗೆ ಆಗಿ ಬಂದ್ರೆ ತುಂಬಾನೇ ಇಷ್ಟ. ಬೆಳಗ್ಗೆ ತಾನೇ ನನ್ನ ಹತ್ರ ಆ ವಿಚಾರ ಹೇಳಿದ್ಲು. ಹೌದಾ?
ಏನೇ ಅರ್ಚನಾ, ಅರ್ಜೆಂಟಾಗಿ ಮಾತಾಡಬೇಕು ಬಾ ಅಂತ ಫೋನ್ ಮಾಡಿದ್ದೆ, ಏನು ವಿಷಯ? ನಿನಗೊಂದು ವಿಚಾರ ಹೇಳಬೇಕಿತ್ತು. ನೀನು ಹೇಳಿದ್ಯಲ್ಲ ಇದೇ ಊರಿಗೆ ಸೊಸೆ ಆಗಿ ಹೋಗ್ಬೇಕು ಅಂತ, ಅಂಥದ್ದೇ ಹುಡುಗನ ಹುಡುಕಿದ್ದೀನಿ. ಆದರೆ ನೀನು ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಹೇಳಿದ್ಯಲ್ಲ, ಅದು ಸ್ವಲ್ಪ ಕಷ್ಟ. ಹೌದಾ? ಯಾರದು? ನಮ್ಮಣ್ಣ ಆಕಾಶ್. ಅರ್ಚನಂಗೆ ಮೇಘನಾ ತನ್ನ ಅಣ್ಣ ಇಬ್ರು ಪ್ರೀತಿ ಮಾಡ್ತಿರೋ ವಿಷಯ ಆಲ್ರೆಡಿ ರವಿಯಿಂದ ಗೊತ್ತಾಗಿರುತ್ತೆ. ಆದ್ರೂ ಮೇಘನಾ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಳಕ್ಕೆ ಅವಳು ಸಣ್ಣ ಟ್ವಿಸ್ಟ್ ಕೊಡ್ತಾಳೆ ಅವಳಿಗೆ. ಏನು, ನಿಮ್ಮ ಅಣ್ಣನ? ನಾನ್ ರೆಡಿ ಅರ್ಚನಾ, ನನಗಂತೂ ಅವ್ರನ್ನ ಮದುವೆ ಮಾಡ್ಕೊಳಕ್ಕೆ ತುಂಬಾನೇ ಇಷ್ಟ. ಮತ್ತೆ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂದ್ಯಲ್ಲೇ, ಈಗ ನಮ್ಮಣ್ಣನ ಹೇಗೆ ಮದುವೆ ಮಾಡ್ಕೋತೀಯ ನೀನು? ಮೇಘನಾ, ನಿನಗೊಂದು ವಿಷಯ ಗೊತ್ತಾ? ನಾನು ನಿಮ್ಮಣ್ಣ ತುಂಬಾ ದಿನಗಳಿಂದ ಪ್ರೀತಿ ಮಾಡ್ತಾ ಇದ್ದೀವಿ. <laughs> ಮೇಘನಾಗೆ ಖುಷಿ ತಡಿಯಕ್ಕಾಗದೆ ಅವಳ ಮನ್ಸಲ್ಲಿರೋ ಪ್ರೀತಿ ಎಲ್ಲ ಆಚೆ ಬರುತ್ತೆ. ಅರ್ಚನಾ, ಅದು ಅಲ್ಲ ಮೇಘನಾ, ನಿಮ್ಮ ಅಣ್ಣನ ಲವ್ ಮಾಡ್ತಿದ್ದೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತಲ್ಲೇ, ಅದನ್ನು ನಾನು ಬೇರೆಯವರಿಂದ ಕೇಳಿ ತಿಳ್ಕೊಬೇಕಾ ಹೇಳು? ನೀನು ಏನು ಅನ್ಕೋತೀಯೋ ಅಂತ ಇಷ್ಟು ದಿನ ನಾನು ಹೇಳಿರಲಿಲ್ಲ. ನಿಜ ಹೇಳ್ಬೇಕಂದ್ರೆ ನಿನ್ನ ರವಿ ಪ್ರೀತಿ ಶುರುವಾಗಕ್ಕೆ ಮುಂಚೆನೆ ನಾನು ನಿಮ್ಮ ಅಣ್ಣ ಒಬ್ರಿಗೊಬ್ರು ತುಂಬ ಪ್ರೀತಿಸ್ತಿದ್ವಿ ಕಣೆ. ಏನು, ನನ್ನ ರವಿ ಪ್ರೀತಿ ಶುರುವಾಗಕ್ಕೆ ಮುಂಚೆನೆ ನೀವಿಬ್ರು ಪ್ರೀತಿ ಮಾಡ್ತಿದ್ರಾ? ಹಾಂ ಹಾಂ, ಪರವಾಗಿಲ್ಲ ಕಣೆ, ನಮ್ಮಣ್ಣನು ಭಾರಿ ಇದ್ದಾನೆ. ನಾನು ಏನು ಅನ್ಕೊಂಡಿದ್ದೆ ಅವನ್ನ. ಇರು, ಈಗಲೇ ಫೋನ್ ಮಾಡಿ ಸರಿಯಾದ ಕ್ಲಾಸ್ ತಗೋತೀನಿ ಅವನಿಗೆ. ಏ ಬೇಡ ಕಣೆ, ಪಾಪ ಆಕಾಶ್. ಆ್ಯಕ್ಚುಲಿ ನೀನು ಬೇರೆ ಸಂಬಂಧ ನೋಡಿದಾಗ ಈ ಥರ ಹೇಳು ಅಂತ ಹೇಳ್ಕೊಟ್ಟಿದ್ದೆ ನಿಮ್ಮ ಅಣ್ಣ. ಹ್ಞೂ ಕಣಮ್ಮ, ಎಲ್ಲ ಗೊತ್ತಾಯಿತು. ಮೇಘನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿದ ತಕ್ಷಣ ಏನು ಖುಷಿಯಿಂದ ಕುಣಿದಾಡ್ಬಿಟ್ನಂತವನು. ಆದರೆ ಪ್ರೀತಿಸಿ ಮದುವೆ ಮಾಡ್ಕೋಬೇಕಂತೆ ಮೇಘನಂಗೆ ಅಂದಾಗ ಈ ವಿಚಾರ ಬಾಯಿ ಬಿಟ್ಟಿದ್ದಾನೆ, ಕೈಗೆ ಬಂದಿತ್ತು ಬಾಯಿಗೆ ಬರಲ್ಲ ಅಂತ. ಆ್ಯಕ್ಚುಲಿ ಅರ್ಚನಾ, ನಾನು ನೀನು ಮಾತಾಡ್ತಿದ್ದಾಗ ಫೋನ್ ಬಂತಲ್ಲ, ಅದು ನಮ್ಮ ಚಿಕ್ಕಮ್ಮಂದಲ್ಲ, ಆಕಾಶ್ದೆ. ನೀನು ಇಲ್ಲೇ ಇದೆಯಲ್ಲ ಅಂತ ನಾನು ಅವ್ರ ಹತ್ರ ಮಾತಾಡಲಿಲ್ಲ. ಹ್ಞೂ, ನಾನು ಇಬ್ರಿಗೂ ಪನಿಷ್ಮೆಂಟ್ ಕೊಡ್ತೀನಿ. ನೀನು ನನಗೆ ಮೋಸ ಮಾಡಿದ್ಯಾ, ಅವನು ನನಗೆ ಮೋಸ ಮಾಡಿದ್ದಾನೆ. ಪನಿಷ್ಮೆಂಟಾ? ಏನದು? ಏನದ? ಇವತ್ತಿಂದ ನನ್ನ ನಿನ್ನ ಫ್ರೆಂಡ್ಶಿಪ್ ಕಟ್ ಅಷ್ಟೆ. ಅರ್ಚನಾ.
ಅಲ್ಲ, ಇಷ್ಟೊತ್ತು ಹೇಳ್ದೆ ನೀನೊಂದು ಮಾತು ಹೇಳಿದಿದ್ರೆ ಸಾಕು ಅಂತ, ಈಗ ನೋಡಿದ್ರೆ ಫ್ರೆಂಡ್ಶಿಪ್ ಕಟ್ ಅಂತ ಹೇಳ್ತಿದ್ಯಾ? ನೀನು ನಮ್ಮ ಅಣ್ಣನ ಲವ್ ಮಾಡ್ತಿದ್ದೀನಿ ಅಂತ ಒಂದು ಮಾತಾದ್ರೂ ನನಗೆ ಹೇಳಿದ್ಯಾ? ಅಥವಾ ಅವ್ನು ನನಗೆ ಹೇಳಿದ್ನಾ? ಇಬ್ಬರು ಮೋಸ ಮಾಡಿದ್ದೀರಾ. ಅದಕ್ಕೆ ನಿನ್ನ ಜೊತೆ ನಾನು ಫ್ರೆಂಡ್ಶಿಪ್ ಕಟ್ ಮಾಡ್ತಿದ್ದೀನಿ, ಬಾಯ್. ಇದೇ ಥರ ಕೋಪ ಮಾಡ್ಕೋತಾಳೆ ಅಂತಾನೆ ಇಷ್ಟು ದಿನ ಇವ್ರ ಅಣ್ಣನ ಪ್ರೀತಿ ಮಾಡ್ತಿರೋ ವಿಚಾರ ನಾನು ಹೇಳಲಿಲ್ಲ. ಈಗ ನೋಡಿದ್ರೆ ನನ್ನ ಫ್ರೆಂಡ್ಶಿಪ್ಪೇ ಕಟ್ ಮಾಡಿ ಹೋದ್ಲು. ಯಾಕೆ ಯಾಕೆ ಹೀಗೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಇನ್ನೇನು ಮಾಡಲಿ ಹೇಳು? ನೀನು ನನ್ನ ಫ್ರೆಂಡ್ಶಿಪ್ ಎಲ್ಲಿ ಕಟ್ ಮಾಡ್ತೀಯ ಅನ್ನೋ ಹೆದರಿಕೆಗೆ ಇಷ್ಟು ದಿನ ನಾನು ನಮ್ಮ ಪ್ರೀತಿ ವಿಷಯ ಹೇಳಿರಲಿಲ್ಲ. ಕೊನೆಗೂ ಅದೇ ಆಯಿತು. ಹ್ಞೂ, ಫ್ರೆಂಡ್ಶಿಪ್ ಕಟ್ ಮಾಡಲೇಬೇಕು ತಾನೆ? ಯಾಕೆ ಅಂದರೆ ಈಗ ನೀನು ನಮ್ಮ ಅಣ್ಣನ ಹೆಂಡತಿಯಾಗಿ ಬರ್ತಿದ್ಯಾ ಅಂದರೆ ನನಗೆ ನೀನು ಫ್ರೆಂಡ್ ಎಲ್ಲ ಆಗ್ತೀಯಾ? ಅತ್ತಿಗೆ ತಾನೇ. ಅದಕ್ಕೆ ನಮ್ಮಿಬ್ರು ಫ್ರೆಂಡ್ಶಿಪ್ ಕಟ್ ಅಂತ ಹೇಳಿ ಅತ್ತಿಗೆ ನಾದ್ನಿ ಅಂತ ಹೇಳಿದ್ದು. ಅರ್ಚನಾ, ಹೆದರ್ಕೊಂಡ್ಯಾ? ನೀನು ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ದು ನೋಡಿ ನನಗೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಒಂದು ಎರಡು ದಿನ ಬಿಟ್ಕೊಂಡು ಅತ್ತಿಗೆ ಅಂತ ಮಾತಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಎರಡು ನಿಮಿಷಕ್ಕೆ ನಿನ್ನ ಮುಖ ನೋಡೋಕೆ ನಂಗೆ ಆಗಲಿಲ್ಲ, ಅದಕ್ಕೆ ಹೇಳ್ಬಿಟ್ಟೆ. ಸರಿ ಅದಕ್ಕೆ ನಾನಿನ್ನು ಬರ್ತೀನಿ. ಹಾಯ್ ಫ್ರೆಂಡ್ಸ್, ಕೊನೆಗೂ ಆಕಾಶ್ ಹಾಗೆ ಮೇಘನ ಪ್ರೀತಿ ರವಿ ಅರ್ಚನಾಗೆ ಗೊತ್ತಾಯ್ತು. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.